ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿಭಾವ ಜಗತ್ತು ಇದರ ಐವತ್ತೊಂಬತ್ತನೇ ಸಂಚಿಕೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಇಂದು ನಾವು ಆರಿಸಿಕೊಂಡಿರುವಂತಹ ಹಾಡು ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡು ಆಸುಪಾಸಿನಲ್ಲಿ ಬಂದಂಥ ಭಲೆ ಜೋಡಿ ಅನ್ನುವಂತಹ ಸಿನಿಮಾದ್ದು. ಇದರ ಗೀತೆ ತಾಯಿಯ ಮೇಲೆ, ತಾಯಿಯ ಮಮತೆ ಮೇಲೆ ಸುಂದರವಾದಂತಹ ಸಾಹಿತ್ಯ ಆರ್ ಎನ್ ಜೈಗೋಪಾಲ್ ಅವರು ಬರೆದಿದ್ದಾರೆ. ಈ ಸಿನಿಮಾದ ಸಂಗೀತ ಸಂಯೋಜನೆಯನ್ನು ಆರ್ ರತ್ನ ಅವರು ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್, ಪಂಡರಿಬಾಯ್ ಇವರೆಲ್ಲ ನಟಿಸಿದ್ದಾರೆ. ಅದ್ಭುತವಾದ ನಟನೆ ರಾಜ್ಕುಮಾರ್ ಅವ್ರದ್ದು, ಹಾಗೆ ಪಂಡರಿಬಾಯ್ ಅವರದು. ತಾಯಿಯ ಮಮತೆ ಹೇಗೆ ಎಂದು ಹೇಳುವಂತಹ ಚಿತ್ರೀಕರಣ ಅಂತೂ ಬಹಳ ಸೊಗಸಾಗಿದೆ. ಇದನ್ನು ಮಾತಾಡ್ತಿದ್ದ ಹಾಗೆ ನೆನಪು ಬಾಲ್ಯಕ್ಕೆ ಹೋಗುತ್ತೆ. ಆಗಿದ್ದ ಒಂದು ಪದ್ಯ ಬಹಳ ಸೊಗಸಾಗಿತ್ತು. ಒಂದು ತಾಯಿಯ ಮಮತೆಯನ್ನು, ತಾಯಿ ತನ್ನ ಮಗುವಿಗಾಗಿ ಅದೆಷ್ಟು ಕಷ್ಟಪಡ್ತಾಳೆ ಅಂತ ಹೇಳುವಂತಹ ಪದ್ಯ ಸಣ್ಣದಾದರೂ ಬಹಳ ಸೊಗಸಾಗಿತ್ತು. ಇದನ್ನು ಎಲ್ ಗುಂಡಪ್ಪ ಅಂತ ಹೇಳಿ ಶ್ರೇಷ್ಠ ಸಾಹಿತಿಗಳಲ್ಲಿ ಒಬ್ಬರವರು. ಅವರು ಅನೇಕ ಅನುವಾದಗಳನ್ನು ಮಾಡಿದ್ದಾರೆ, ಸಾಕಷ್ಟು ಕೃತಿಗಳನ್ನು ರಚಿಸಿದ್ದಾರೆ ಮತ್ತು ಕನ್ನಡ ನಿಘಂಟು ಬರಬೇಕಾದರೆ ಇವರ ಪಾತ್ರವೂ ಕೂಡ ಸಾಕಷ್ಟಿದೆ. ಅವರು ಬರೆದಂಥ ಹಲವಾರು ಬರೆದಿದ್ದಾರೆ. ಅದರಲ್ಲಿ ಇದು ಒಂದು ತಾಯಿ ಮೇಲೆ ಬರೆದಂಥದ್ದು. ತಾಯಿ ದೇವರೆಂದು ವೇದ ಬಾಯಿ ಬಿಟ್ಟು ಹೇಳುತ್ತಿಹುದು ಅಂತ ಭಾಳ ಸೊಗಸಾದಂಥ ಪದ್ಯ. ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ಇನ್ನೊಂದು ಕಡೆ ಹೇಳ್ತಾರೆ, ಹೊಟ್ಟೆಯಲ್ಲಿ ಹೊತ್ತ ತಾಯಿ ಬೆಟ್ಟದಷ್ಟು ಕಷ್ಟವನ್ನು ಗಟ್ಟಿ ಮನದಿ ತಾಳ್ತಾಳೆ, ಸಹನೆ ಮಾಡ್ಕೊಳ್ತಾಳೆ. ಯಾತಕ್ಕೆಂದರೆ ಕಂದನಿಗೋಸ್ಕರ. ಇದು ನನ್ನ ಮಗು ತಣ್ಣಗಿರಲಿ, ಆನಂದವಾಗಿರಲಿ, ಕೀರ್ತಿಯ ಶಾಲಿಯಾಗಲಿ ಎಂದು ಆಶಿಸುತ್ತಾ ಸಲಹುತ್ತಾಳೆ ತಾಯಿ ಸದಾಕಾಲ. ಯಕ್ಷಪ್ರಶ್ನೆಯಲ್ಲಿ ಒಂದು ಒಂದು ಪ್ರಶ್ನೆ ಬರುತ್ತೆ, ಭೂಮಿಗಿಂತ ದೊಡ್ಡ ವಸ್ತು ಯಾವುದು ಅಂದಾಗ ತಾಯಿ ಎನ್ನುವಂತಹ ಉತ್ತರ ಬರುತ್ತೆ. ಈ ಒಂದು ಸಿನಿಮಾದಲ್ಲಿ ಆರ್ ಎನ್ ಜಯಗೋಪಾಲ್ ಅವರು ಸುಂದರವಾದಂಥ ಸಾಹಿತ್ಯವನ್ನು ರಚಿಸಿದ್ದಾರೆ. ಅದು ಕೇಳ್ತಾ ಇದ್ರೆ ನಿಜಕ್ಕೂ ಕೂಡ ಮನಸ್ಸಿಗೆಲ್ಲ ನೇರವಾಗಿ ಬಂದು ನಮ್ಮ ಹೃದಯಕ್ಕೆ ತಟ್ಟುತ್ತೆ. ಅಷ್ಟು ಚೆನ್ನಾಗಿದೆ, ಸೊಗಸಾಗಿದೆ ಹಾಡೋದು ಸಾಹಿತ್ಯ. ಅಷ್ಟೇ ಸೊಗಸಾಗಿ ರತ್ನ ಅವರು, ಆರ್ ರತ್ನ ಅವರು ಸಂಗೀತ ಸಂಯೋಜನೆಯನ್ನು ಮಾಡಿದ್ದಾರೆ.
ಅಮ್ಮ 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 ನನ್ನಮ್ಮ, ಅಮ್ಮ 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 ನನ್ನಮ್ಮ. ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಿನ್ನ ಕಂಡಾಗ ಮನಗೇನೋ ಆನಂದವು. ಅಮ್ಮ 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 ನನ್ನಮ್ಮ. ತಾಯಿಯ ಮಮತೆ ಕಂಡ ದೇವನು ಅಡಗಿದ ಎಲ್ಲೋ ಮರೆಯಾಗಿ, ತಾಯಿಯ ಮಮತೆ ಕಂಡ ದೇವನು ಅಡಗಿದ ಎಲ್ಲೋ ಮರೆಯಾಗಿ, ತಾಯಿಯ ಶಾಂತಿಗೆ ಧರಣಿಯು ನಾಚಿ ಮೌನದಿ ನಿಂತಳು ತಲೆಬಾಗಿ. ಅಮ್ಮ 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 ನನ್ನಮ್ಮ. ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಿನ್ನ ಕಂಡಾಗ ಮನಗೇನೋ ಆನಂದವು. ಅಮ್ಮ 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 ನನ್ನಮ್ಮ, ಅಮ್ಮ ನನ್ನಮ್ಮ.
ಬಂಧುಗಳೇ, ಇದುವರೆಗೂ ನಾವು ಬಲೆಜೋಡಿ ಸಿನಿಮಾದ ತಾಯಿ ಮೇಲೆ, ತಾಯಿಯ ಮಮತೆಯ ಮೇಲೆ ಇರುವಂತಹ ಸುಂದರವಾದ ಗೀತೆಯ ಬಗ್ಗೆ ಒಂದಷ್ಟು ವಿಷಯಗಳನ್ನು ಹಂಚಿಕೊಂಡ್ವಿ. ಮತ್ತೆ ನಾಳೆ ಮತ್ತೊಂದು ಗೀತೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.